ಯಾವ ಲೆಕ್ಕ ಮಾಡ್ತಾ ಇದ್ದೀರಿ? ಹಾ, ಸಂಕಲನ ಲೆಕ್ಕ ಮಾಡ್ತಾ ಇದ್ದೀರಾ? ಸಂಕಲನ ಚಿಹ್ನೆಗೆ ಏನಂತೀವಿ? ಏನಂತಾರ? ಓಕೆ, ಎಷ್ಟು ಅಂಕಿ ಸಂಕಲನ ಮಾಡ್ತಾ ಇದ್ದೀರಿ? ಹಾ, ಎಷ್ಟು ಅಂಕಿ? ಓಕೆ, ನೀವೇ ಹಾಕೊಂಡು ಮಾಡ್ತಾ ಇದ್ದೀರಲ್ವಾ? ದಸ್ಕ ಸಹಿತ ಬರಲಿಲ್ಲ ಅಂದ್ರೆ ಏನು ಮಾಡ್ತೀರಿ? ಈ ಕಡೆ ದಸ್ಕ ಇಡ್ತೀರಲ್ವಾ? ಒಂಬತ್ತಕ್ಕಿಂತ ಹೆಚ್ಚು ಬಂದಾಗ ಏನು ಮಾಡ್ಬೇಕಲ್ಲಿ? ದಸ್ಕ ಇಡ್ತೀರಿ. ಆ ದಸ್ಕನ ಮತ್ತೆ ಹತ್ತರ ಸ್ಥಾನದಲ್ಲಿರೋದನ್ನೆಲ್ಲ ಏನು ಮಾಡ್ತೀರಿ? ಒಟ್ಟಿಗೆ ಕೂಡಿಸ್ತೀರ, ಹೌದಲ್ಲ?
Yes, ma'am. ಐದು.
ಮೋನಿಕಾ, ಹಾಕೋ ಎರಡು ಅಂಕಿ ಸಂಕಲನ ಹಾಕೋ ಎಲ್ಲ.
Monica.
ತೆಗಿ ಪೆನ್ ತೆಗಿ ಬಾಯಿಂದು.
Ma'am, Rajeshwari paper.
ನೀನು ಯಾಕಮ್ಮ ಪರಿಣಿತ ಬಾಯಿ ಲೆಕ್ಕ ಮಾಡಕತ್ತೀಯಾ?
Ma'am, Shivu ಸೊಂಡು ಬರಕುತ್ತದ.
ಹಿಂದೆ ಮಾಡಿರೋ ತೋರ್ಸಮ್ಮ ನೀನು. ವಿದ್ಯಾ, ನೀನು ತೋರ್ಸು. ಹಿಂದೆ ಎಷ್ಟು ಎಷ್ಟು ಹಾಕೊಂಡು ಮಾಡಿದ್ದಿ? ಹ್ಞೂ ಹ್ಞೂ ಗುಡ್. ಹ್ಞೂ ನಿಂದಮ್ಮ? Very good. ಎಷ್ಟು ಮಾಡಿ ವಿದ್ಯಾ?
ನಾನು ಇಪ್ಪತ್ತು ಇಪ್ಪತ್ತು.
ಇಪ್ಪತ್ತು ಇಪ್ಪತ್ತು. ಹ್ಞೂ, ಗುಡ್. ಸಣ್ಣವ ಮಾಡಪ್ಪ ನೀನು. ಸಣ್ಣ ಬಂದ್ರೆ ಸಣ್ಣವ ಮಾಡು, ಓಕೆನಾ? ಒಂದು ಅಂಕಿ ಸಂಕಲನ ಬಂದರೆ ಒಂದು ಅಂಕಿನ ಮಾಡು. ಪ್ರಭು ಹಾಕೊಳ್ಳ, ಶಿವು ಹಾಕೋ. ಎರಡು ಅಂಕಿ ಬರ್ತೈತಲ್ಲ ನಿನಗೆ, ಹಾಕೋ. ಪುನಿ ಪುನೀತ್, ನಿನಗೆ ಸಂಕಲನ ಬರಲ್ಲ, ಒಂದೆರಡು ಅಷ್ಟು ಬರಿಬೇಕು ನೀನು. ನೀ ಎಷ್ಟು ಮಾಡಿದೀಯಪ್ಪ ಲೆಕ್ಕ ತೋರಿಸ್ಬೋದಾ? ಆಗಲಿವು ಸೂಪರ್. ಹ್ಞೂ ಹ್ಞೂ ಮಿಶ್ರ ಲೆಕ್ಕ ಮಾಡ್ಕೊಂಬರ್ಬೇಕು ಮನೆಯಲ್ಲಿ, ಮೂವತ್ತು ಲೆಕ್ಕ. ಇವಾಗ ಹಾಕೊಂಬಿಡು. ಹಾಂ, ಇವೆಲ್ಲ ತಗೊಂಡು ಹಾಕೊಂಬಿಡು. ಗುಡ್. ಇವಾಗ ಹಾಕೊಳ್ರಲ್ಲ, ನೀಟಾಗಿ ಮಾಡು ಪರಿಣಿತಾ.
ಆರು.